ಆತ್ಮೀಯರೇ, ANB Edu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಪ್ರಕಾಶ ಭಾಗ 1ರಲ್ಲಿನ ಅಧ್ಯಾಯ 1 ಗಣಿತದಲ್ಲಿ ವಿನ್ಯಾಸಗಳಲ್ಲಿನ ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧಗಳನ್ನು ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಮೊದಲನೇ ಉದಾಹರಣೆ, ನಾವು ಬೆಸ ಸಂಖ್ಯೆಗಳನ್ನು ಕೂಡಲು ಪ್ರಾರಂಭಿಸಿದಾಗ ಏನಾಗುತ್ತದೆ ಅಂತ ಕಂಡುಹಿಡಿಯೋಣ. ನಾವು ಬೆಸ ಸಂಖ್ಯೆಗಳನ್ನು ಕೂಡಲು ಪ್ರಾರಂಭಿಸಿದಾಗ ಬೆಸ ಸಂಖ್ಯೆಗಳು ಗೊತ್ತಿದೆ ನಮಗೆ. 1, 3, 5, 7, 9, 11, 13, 15, 17 ಹೀಗೆ ಮುಂದುವರಿಯುತ್ತೆ. ಇಲ್ಲಿ 1 1 ಅನ್ನೋದು 1 ಬರ್ತಿದ್ದೀವಿ. 1 ಅನ್ನೋದು ಒಂದರ ವರ್ಗ ಅಂತ ಹೇಳಬಹುದು. ಇಲ್ಲಿ ಮೊದಲ ಎರಡು ಬೆಸ ಸಂಖ್ಯೆಗಳು 1 ಮತ್ತು 3ನ್ನು ತಗೊಂಡು ಕೂಡಿದಾಗ 4 ಸಿಗ್ತಾ ಇದೆ. 4 ಅನ್ನೋದು 2ರ ವರ್ಗ. ಹಾಗೆ 1, 3, 5 ಮೊದಲ 3 ಬೆಸ ಸಂಖ್ಯೆಗಳನ್ನು ಕೂಡಿದಾಗ 9 ಬರ್ತಾ ಇದೆ. 9 ಅನ್ನೋದು 3ರ ವರ್ಗ. ಹಾಗೆ 1, 3, 5, 7 ಮೊದಲ 4 ಬೆಸ ಸಂಖ್ಯೆಗಳನ್ನು ಕೂಡಿದಾಗ 16 ಬರ್ತಾ ಇದೆ. 16 ಅನ್ನೋದು 4ರ ವರ್ಗ. ಹಾಗೆ ಮೊದಲ 5 ಬೆಸ ಸಂಖ್ಯೆಗಳನ್ನು ತಗೊಂಡು ಕೂಡೋಣ. 1, 3, 5, 7, 9 ಕೂಡಿದಾಗ 25 ಬರ್ತಾ ಇದೆ. 25 ಅನ್ನೋದು 5ರ ವರ್ಗ. ಹಾಗೆ ಮೊದಲ 6 ಬೆಸ ಸಂಖ್ಯೆಗಳನ್ನು ಕೂಡೋಣ. 1, 3, 5, 7, 9, 11 ಇವುಗಳನ್ನು ಕೂಡಿದಾಗ 36 ಅನ್ನೋದು ಒಂದು ವರ್ಗ ಸಂಖ್ಯೆ ಬರ್ತಾ ಇದೆ. ಅದೇ ರೀತಿಯಲ್ಲೇ 1, 3, 5, 7, 9, 11, 13, 7 ಮೊದಲ 7 ಬೆಸ ಸಂಖ್ಯೆಗಳನ್ನು ಕೂಡಿದಾಗ 49 ಬರ್ತಾ ಇದೆ. ಇವೆಲ್ಲವೂ ಸಹ ವರ್ಗ ಸಂಖ್ಯೆಗಳು ಅಂತ ಹೇಳಬಹುದು. ಬೆಸ ಸಂಖ್ಯೆಗಳ ಕ್ರಮಾನುಗತ ಸಂಖ್ಯೆಗಳನ್ನು ಕೂಡಿದಾಗ ಅದರ ಮೊತ್ತ ಒಂದು ವರ್ಗ ಸಂಖ್ಯೆ ಆಗಿದೆ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಬೆಸ ಸಂಖ್ಯೆಗಳ ಮತ್ತು ವರ್ಗ ಸಂಖ್ಯೆಗಳ ಸಂಬಂಧ ಅಂತ ಹೇಳಬಹುದು. ಇವುಗಳನ್ನೆಲ್ಲ ನಾವು ಕೂಡಿದಾಗ ನಮಗೆ ವರ್ಗ ಸಂಖ್ಯೆ ದೊರೆಯುತ್ತೆ ಅಂತ ಹೇಳಬಹುದು. ಈ ಒಂದು ಚಿತ್ರದ ಮೂಲಕ ವಿವರಿಸೋದಾದರೆ ಇಲ್ಲಿ ಒಂದಿದೆ, 1 ಅನ್ನೋದು ಬೆಸ ಸಂಖ್ಯೆ, ನಂತರ 3, 3 ಅನ್ನೋದು ಬೆಸ ಸಂಖ್ಯೆ. 1 ಮತ್ತು 3 ಬೆಸ ಸಂಖ್ಯೆಯನ್ನು ಸಂಕಲನ ಮಾಡಿದಾಗ 4 ಬರುತ್ತೆ. ಹಾಗೆ 1, 3, 5 ಬೆಸ ಸಂಖ್ಯೆಗಳನ್ನು ಕೂಡಿದಾಗ 9 ಅನ್ನೋದು ಒಂದು ವರ್ಗ ಸಂಖ್ಯೆ ಸಿಗುತ್ತೆ. ಹಾಗೆ 1, 3, 5, 7 ಕೂಡಿದಾಗ 16 ಬರುತ್ತೆ. 16 ಅನ್ನೋದು ಸಹ ಒಂದು ವರ್ಗ ಸಂಖ್ಯೆ. 1, 3, 5, 7, 9 ಕೂಡಿದಾಗ 25 ಬರುತ್ತೆ. ಹಾಗೆ ಮುಂದುವರಿಯುತ್ತಾ 36, 49. ಈ ಒಂದು ಕ್ರಮಾನುಗತ ಬೆಸ ಸಂಖ್ಯೆಗಳ ಮೊತ್ತ ನಮಗೆ ವರ್ಗ ಸಂಖ್ಯೆಗಳನ್ನು ತಂದುಕೊಡ್ತಾ ಇದೆ ಅಂತ ಈ ಒಂದು ಸಂಖ್ಯಾ ಶ್ರೇಣಿಗಳ ಸಂಬಂಧಗಳು ಹೇಳ್ತಾ ಇದೆ. ನೆಕ್ಸ್ಟ್ ಪೇಜಲ್ಲಿ ಅದೇ ರೀತಿ ಒಂದು ಚಿತ್ರವನ್ನು ಬಿಡಿಸುವ ಮೂಲಕ ಮೊದಲ 10 ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ನೀವು ಹೇಳಬಲ್ಲಿರಾ ಅಂತ ಕೇಳಿದರೆ, ಮೊದಲ 10 ಬರಿಬೇಕು. ಪ್ರಾರಂಭದಿಂದ 10 ಬೆಸ ಸಂಖ್ಯೆಗಳನ್ನು ಬರೆದು ಸಂಕಲನ ಮಾಡಿದಾಗ ನಮಗೆ 100 ಸಿಗುತ್ತೆ. ಅಥವಾ ಮೊದಲ 10 ಅನ್ನೋದ್ರಿಂದ 10ರ ವರ್ಗ ಅಂತಲೂ ಬರೆದು ನಾವು ಅವುಗಳನ್ನು ಗುಣಿಸಿದಾಗ 10ನ್ನ 2 ಬಾರಿ ಗುಣಿಸಿದಾಗ 10 100 ಅಂತ ಬರುತ್ತೆ. ಇದು ಸಹ ಇದು ಈ ಥರನೂ ಬರೀಬಹುದು ಅಥವಾ ಈ ಥರನೂ ಬರೀಬಹುದು. ಇದನ್ನು ವರ್ಗ ಗ್ರಿಡ್ ಚಿತ್ರದ ಮೂಲಕ ಬಿಡಿಸೋದಾದರೆ ಈ ರೀತಿ ನಾವು 1, 3 ಬೆಸ ಸಂಖ್ಯೆಗಳ ರೂಪದಲ್ಲಿ ನಾವು ಇದನ್ನು ತೋರಿಸ್ತಾ ಹೋಗಬೇಕು. ಕೊನೆಗೆ ನಮಗೆ 19 ಅನ್ನುವಂಥ ಒಂದು ಸಂಖ್ಯೆ ಕೊನೆಗೆ ಲೆಕ್ಕ ಮಾಡಿದಾಗ ಸಿಗುತ್ತೆ. ಈ ರೀತಿ ವರ್ಗ ಗ್ರಿಡ್ ಚಿತ್ರದ ಮೂಲಕ ಬಿಡಿಸಿ ನಾವು ಇದನ್ನು ತೋರಿಸಬಹುದು. ಹಾಗೆ ಮತ್ತೊಂದು ಸಂಖ್ಯಾ ಶ್ರೇಣಿಗಳ ಸಂಬಂಧವನ್ನು ಗಮನಿಸೋಣ. ಎಣಿಕೆಯ ಸಂಖ್ಯೆಗಳು ಅಂತ. ಎಣಿಕೆಯ ಸಂಖ್ಯೆಗಳು ನಮಗೆ ಗೊತ್ತಿದೆ, 1, 2, 3, 4, 5. ಈ ಎಣಿಕೆಯ ಸಂಖ್ಯೆಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಬರೆದಾಗ ಇಲ್ಲಿ ಒಂದಿದೆ, ಒಂದನ್ನು ಬರೆದೆ, 1, ಒಂದರ ನಂತರ 2, ಎರಡರ ನಂತರ ಮತ್ತೆ ಕೆಳಗೆ ಬಂದಾಗ ಒಂದೇ ಬರುತ್ತೆ. ಇದು 1, 2 ಮತ್ತು 2. ಇವುಗಳನ್ನು ಸಂಕಲನ ಮಾಡಿದಾಗ 4 ಬರ್ತಾ ಇದೆ. ಇದು 4 ಅನ್ನೋದು ಒಂದು ವರ್ಗ ಸಂಖ್ಯೆ. ಹಾಗೆ 1, 2, 3 ಮತ್ತು ಇದನ್ನು ಕೆಳಗಡೆ ಮಾಡಿದಾಗ 2, 1 ಬರುತ್ತೆ. ಸಂಕಲನ ಮಾಡಿದಾಗ 3 ಬರುತ್ತೆ. ಇದು ಸಹ 3ರ ವರ್ಗ ಅಥವಾ ಮಧ್ಯ 1, 2, 3 ಎಣಿಕೆಯ ಸಂಖ್ಯೆಗಳನ್ನು ಬರೆದು ಅದರಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಗುರುತಿಸ್ಕೊಂಡ್ರೆ ಅದೇ ಅದರ ವರ್ಗವಾಗಿರುತ್ತೆ. ಹಾಗೆ ಇದು ಸಹ 1, 2, 3, 4 ಆಯಿತು. 4ರ ನಂತರ ಕೆಳಕ್ಕೆ ಬರ್ಕೊಳ್ತಾ ಹೋದಾಗ ನಂತರ ಇದನ್ನು ಸಂಕಲನ ಮಾಡಿದಾಗ ನಮಗೆ ಒಂದು ವರ್ಗ ಸಂಖ್ಯೆ ಸಿಗುತ್ತೆ 16. ಈ ವರ್ಗ ಸಂಖ್ಯೆ ಅನ್ನೋದು 4ರ ವರ್ಗವಾಗಿದೆ. ಇಲ್ಲಿ ಮಧ್ಯದಲ್ಲಿ ದೊಡ್ಡ ಸಂಖ್ಯೆ 4, 4ರ ವರ್ಗ 16 ಆಗಿರುತ್ತೆ. ಹಾಗೆ 1, 2, 3, 4, 5, ಹಾಗೆ ಕೆಳಕ್ಕೆ ಬರೆದಾಗ 4, 3, 2, 1 ಈ ರೀತಿ ಸಿಗುತ್ತೆ. ಇದು ಸಹ ಸಂಕಲನ ಮಾಡಿದಾಗ ಒಂದು ವರ್ಗ ಸಂಖ್ಯೆಯಾಗಿ ಪಡ್ಕೊಳ್ತೀವಿ 25. ಹಾಗೆ ಈ ಒಂದು ಸಂಖ್ಯಾ ಶ್ರೇಣಿಗಳಲ್ಲಿ ದೊಡ್ಡ ಮಧ್ಯದಲ್ಲಿ ಬರುವಂತಹ ಒಂದು ಸಂಖ್ಯೆ ದೊಡ್ಡದು 5 ಆಗಿರುತ್ತೆ. ಅದರ ವರ್ಗ ಸಹ 25 ಆಗಿರುತ್ತೆ. ಈ ಎಣಿಕೆಯ ಸಂಖ್ಯೆಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡಿದಾಗ ವರ್ಗ ಸಂಖ್ಯೆಯನ್ನು ಪಡೆಯುತ್ತೇವೆ ಅಂತಹ ಈ ಒಂದು ಸಂಖ್ಯಾ ಶ್ರೇಣಿ ಸಂಬಂಧ ಹೇಳ್ತಾ ಇದೆ. ಇದನ್ನು ಇನ್ನು ಚಿತ್ರಾತ್ಮಕ ಮೂಲಕ ಕಂಡುಹಿಡಿಯೋದಾದರೆ ಹೇಗೆ ಕಂಡುಹಿಡಿಬಹುದು ಅಂದರೆ, ಇಲ್ಲಿ 1 1 ಸ್ಕ್ವೇರ್ ಅಂತ ಹೇಳ್ತೀವಿ. ಮತ್ತು 2 ಎರಡರ ಮೇಲೆ ಮತ್ತು ಕೆಳಗೆ ಬರೆದಾಗ ಮಧ್ಯದಲ್ಲಿ 2, ಎರಡರ ಸ್ಕ್ವೇರ್ ಅಂದರೆ ಎರಡರ ವರ್ಗ 4 ಆಗುತ್ತೆ. ಹಾಗೆ 1 ಇಲ್ಲಿ ಮಧ್ಯೆ 3, ಕೆಳಕ್ಕೆ ಮತ್ತು ಮೇಲಕ್ಕೆ ಬರ್ಕೊಂಡ್ರೆ ಇಲ್ಲಿ ಬ್ಲೂ ಬಣ್ಣದಲ್ಲಿ ಹಾಕಿದ್ದೀನಲ್ವ, ಆ ರೀತಿ ಬರ್ಕೊಂಡ್ರೆ ಮೇಲಕ್ಕೆ ಮತ್ತು ಕೆಳಕ್ಕೆ ಮೂರಾದ ನಂತರ ಇಲ್ಲಿ 1 2 3, ನಂತರ 2 1 ಕೆಳಕ್ಕಾಗುತ್ತೆ. ಆಗ ಮೂರರ ವರ್ಗ 9 ಆಗುತ್ತೆ. ಅದೇ ರೀತಿ ಮಧ್ಯದಲ್ಲಿ 4, ನಾಲ್ಕರ ವರ್ಗ ಅಂದರೆ 16. ಅದೇ ರೀತಿ ದೊಡ್ಡ ಸಂಖ್ಯೆ 5, ಮೇಲಕ್ಕೆ ಕೆಳಗಡೆ ಬರೆದಾಗ 1 2 3 4, ಹಾಗೆ 5ರ ಕೆಳಗಡೆ ಬರೆದಾಗ 4 3 2 1 ಈ ರೀತಿ ಬರ್ತೀವಿ. ಇದನ್ನು ಸಂಕಲನ ಮಾಡಿದಾಗ 5ರ ವರ್ಗ ಸಿಗುತ್ತೆ. ಈ ರೀತಿ ನಾವು ಚಿತ್ರಾತ್ಮಕ ಮೂಲಕವೂ ಸಹ ನಾವು ಈ ಎಣಿಕೆಯ ಸಂಖ್ಯೆಗಳ ಮತ್ತು ವರ್ಗ ಸಂಖ್ಯೆಗಳ ಸಂಬಂಧವನ್ನು ಈ ರೀತಿ ಈ ಚಿತ್ರಾತ್ಮಕ ಮೂಲಕ ತಿಳಿದುಕೊಳ್ಳಬಹುದು ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಕಂಡುಹಿಡಿಯಿರಿ ಕುರಿತು ಅಭ್ಯಸಿಸೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.